ಹಾಯ್, ನಮಸ್ಕಾರ. ರಾಮಾಚಾರ್ಯದ ರವಯ್ಯ ಸಂಚಿಕೆ 781ರಲ್ಲಿ ಏನಾಗಿದೆ ಅಂತ ನೋಡೋಣ ಬನ್ನಿ. ಇಲ್ಲಿ ದ್ಯಾಮವ್ವ ಅಣ್ಣಾಜಿ ಕೈಗೆ ಸಿಗಾಕಂತಾಳೆ. ಇಲ್ಲಿ ಅಣ್ಣಾಜಿ ಕೇಳ್ತಾನೆ, ದ್ಯಾಮವ್ವ ನೀನು ಯಾಕೆ ಬಂದೆ, ಏನು ಮಾಡ್ತಿದ್ದೆ ಹೇಳು ಅಂತೆಲ್ಲ ಕೇಳ್ತಾ ಇರ್ತಾನೆ. ಇಲ್ಲ ಅಣ್ಣವರೇ, ಇವರೆಲ್ಲ ಪೇಟೆ ಮಂದಿ ನಿಮಗೆ ಮೋಸ ಮಾಡ್ಲಿಕ್ಕೆ ಬಂದವ್ರೆ, ಅದನ್ನ ಹೇಳೋಕ್ಕೆ ಅಂತ ಬಂದೆ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಆದರೆ ಅಣ್ಣಾಜಿ ನಂಬೋದಿಲ್ಲ. ಇಲ್ಲಿ ಸಂದೀಪನ್ ಕೂಡ ಕರಿತಾನೆ. ಸಂದೀಪ ನೋಡೋ, ಇಲ್ಲಿ ಇವಾಗ ತಗೊಂತಾನೆ ಅಂತೆಲ್ಲ ಕೇಳ್ತಾ ಇರ್ತಾನೆ. ಹೌದು ಅಣ್ಣವರೇ, ಇವಾಗ ತಾನೇ ಬಂದ್ಲು ಅಂತೆಲ್ಲ ಹೇಳ್ತಾ ಇರ್ತಾಳೆ. ಆದರೆ ಅವಳು, ಇಲ್ಲ ಅಣ್ಣಾಜಿ, ನಾನು ಬಂದು ಆಲ್ರೆಡಿ 3 ದಿವಸ ಆಯಿತು, ಇವ್ರು ನನ್ನ ಕೂಡಾಕಿದ್ರು ಅಂತೆಲ್ಲ ಹೇಳ್ತಾ ಇರ್ತಾಳೆ ದ್ಯಾಮವ್ವ. ಆದರೆ ಆ ಮಾತನ್ನು ಕೇಳೋದಿಲ್ಲ. ಹೇಯ್, ನನಗೆ ಸುಳ್ಳು ಹೇಳ್ತಿ ಅಂತೆಲ್ಲ ಅಣ್ಣಾಜಿ ಅವಳಿಗೆ ಬೈತಾ ಇರ್ತಾಳೆ. ದ್ಯಾಮವ್ವ ಮತ್ತೆ ಹೇಳ್ತಾಳೆ, ಇಲ್ಲ ಅಣ್ಣಾಜಿ, ನನ್ನ ಮಾತು ನಂಬಿ ಅಂತೆಲ್ಲ ನಾನು ಮೊಬೈಲಲ್ಲಿ ವಿಡಿಯೋ ಮಾಡ್ಕೊಂಡಿದ್ದೀನಿ, ಅಂದರೆ ನಿಮ್ಮ ಮನೆಗೆ ಬರೋಕ್ಕೆ ಮುಂಚೆ ಪೇಟೆ ಬಂದು ಮಾತಾಡಿರೋದು ಅಂತೆಲ್ಲ ಅವಳು ತೋರಿಸ್ಲಿಕ್ಕೆ ಅಂತ ಫೋನ್ ಕೂಡ ತೊಗೊಂಬರ್ತಾಳೆ. ಇನ್ನೇ ನಾವು ವಿಡಿಯೋ ತೋರಿಸ್ಬೇಕು, ಆ ಟೈಮ್ಗೆ ಒಂದು ಕಾಲ್ ಕೂಡ ಬರುತ್ತೆ. ಅಂದರೆ ಅದು ಚಂದಪ್ಪನ ಕಾಲ್ ಕೂಡ ಬರುತ್ತೆ. ಏಯ್, ಯಾರದು, ರಿಸೀವ್ ಮಾಡು ಅಂತೆಲ್ಲ ಅಣ್ಣಾಜಿ ಹೇಳ್ತಾನೆ. ಅದಾದಮೇಲೆ ಅವಳು ಕೂಡ ಫೋನ್ ಕಾಲ್ನ ರಿಸೀವ್ ಮಾಡ್ತಾಳೆ. ತಕ್ಷಣ ಇಲ್ಲಿ ಚಂದಪ್ಪ ಹೇಳ್ತಾನೆ, ಏನು ದ್ಯಾಮವ್ವ, ಮನೆ ಒಳಗೆ ಹೋಗಿದ್ಯಾ, ನಾನು ಹೆಂಗೆ ಹೇಳಿದ್ನೋ ಹಂಗೆ ಮಾಡ್ತಿದ್ಯಾ ಅಲ್ವಾ ಅಂತೆಲ್ಲ ಚಂದಪ್ಪ ಕೇಳ್ತಾ ಇರ್ತಾನೆ. ನೋಡು, ಆ ಪೇಟೆ ಮಂದಿ ಇದ್ದಾರಲ್ಲ, ಅವ್ರನ್ನ ರುಕ್ಕು ಕರ್ಕೊಂಡು ಹೋಗಿ ಬಂದವ್ರೆ ಅನ್ನೋ ರೀತಿ ನೀನು ನಂಬಿಸ್ಬೇಕು ಅಂತೆಲ್ಲ ಹೇಳ್ತಾ ಇರ್ತಾನೆ. ಇದನ್ನೆಲ್ಲ ಕೂಡ ಅಣ್ಣಾಜಿ ಕೇಳಿಸ್ಕೊಂತ ಇರ್ತಾನೆ. ಅದೇ ರೀತಿ ಪ್ರತಿಯೊಬ್ಬರು ಕೂಡ ಅಲ್ಲಿ ಕುತ್ಕೊಂಡು ಕೇಳಿಸ್ಕೊಂತ ಇರ್ತಾರೆ. ಇದರಿಂದ ಇಲ್ಲಿ ರಾಮಾಚಾರಿ ಮತ್ತೆ ಚಾರು ಪ್ರತಿಯೊಬ್ಬರು ಕೂಡ ಮನಸ್ಸಲ್ಲೇ ಖುಷಿ ಪಡ್ತಾರೆ. ಇದೆಲ್ಲ ಆದಮೇಲೆ ಅಣ್ಣಾಜಿ ಹೇಳ್ತಾನೆ, ಏನ್ ದ್ಯಾಮವ್ವ ನನಗೆ ಸುಳ್ಳು ಹೇಳ್ತಿ, ನಾನು 3 ದಿವಸ ಆಯ್ತು ಬಂದು ಅಂತ ಇವಾಗ ತಾನೇ ಬಂದು ಈ ರೀತಿ ಎಲ್ಲ ಮಾಡ್ತಿದ್ಯಾ ಅಂತೆಲ್ಲ ಅಣ್ಣಾಜಿ ಹೇಳ್ತಾ ಇರ್ತಾನೆ. ಇಲ್ಲ ಅಣ್ಣಾಜಿ, ನಾನು ನಂಬಿ ಅಂತ ದ್ಯಾಮವ್ವ ಕೂಡ ಹೇಳ್ತಾ ಇರ್ತಾಳೆ. ಆದರೆ ಅಣ್ಣಾಜಿ ಮಾತ್ರ ಅವಳನ್ನ ನಂಬೋದೇ ಇಲ್ಲ. ನಾನು ಇವತ್ತಿನ ಸುಟ್ಟಾಕ್ತೀನಿ, ಇಲ್ಲೇ ಹೂತಾಕ್ತೀನಿ ಅಂತೆಲ್ಲ ಹೇಳ್ತಾ ಇರ್ತಾನೆ. ತಕ್ಷಣ ಇಲ್ಲಿ ರಾಮಾಚಾರಿ ಮತ್ತು ಚಾರು ಎಲ್ಲ, ಇಲ್ಲ ಇಲ್ಲ, ಇದು ಮದುವೆ ಮನೆ, ಆ ರೀತಿ ಎಲ್ಲ ಹೇಳೋಕೆ ಹೋಗ್ಬಾರ್ದು, ಆ ಥರ ಮಾಡಬಾರ್ದು ಅಂತೆಲ್ಲ ಎಲ್ಲ ಕೂಡ ತಡೀತಾರೆ. ಇಲ್ಲಿ ಪ್ರತಿಯೊಬ್ಬರು ಕೂಡ ಖುಷಿ ಆಗ್ತಿರುತ್ತೆ. ರುಕ್ಮಿಣಿ ಮತ್ತು ಚಾರು ಎಲ್ಲ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಸಂದೀಪ, ಇವಳನ್ನ ಕರ್ಕೊಂಡೋಗಿ ಊರ ಆಚೆ ತಗೊಂಡು ಹಾಕ್ರೋ ಅಂತೆಲ್ಲ ಅವನು ಅಣ್ಣಾಜಿ ಹೇಳ್ತಾ ಇರ್ತಾನೆ. ಅದಾದಮೇಲೆ ಅವಳನ್ನ ಹಿಡ್ಕೊಂಡು ಹೋಗೋಕೆ ಸಂದೀಪ್ ಮತ್ತು ಮುತ್ತೆ ಇಬ್ಬರು ಕೂಡ ಬರ್ತಾರೆ. ಇಲ್ಲಿ ಅದಾಗಿದ್ದು ಸ್ವಲ್ಪ ಅದಾಗಿದ ತಕ್ಷಣ ದ್ಯಾಮವ್ವ ಹೇಳ್ತಾಳೆ, ನಾನು ಮತ್ತೆ ಬಂದೇ ಬರ್ತೀನಿ, ನಿಮ್ಮಿಬ್ಬರಿಗೂ ಸಹ ನಿಜ ಅಂಶ ಏನು ಅಂತ ಗೊತ್ತಾಗುತ್ತೆ, ಅವಾಗ ಪ್ರತಿಯೊಬ್ಬರು ಕೂಡ ನಾನು ಹೊರಗಡೆ ಹಾಕ್ತೀನಿ ಅಂತೇಳಿದೆ ದ್ಯಾಮವ್ವ ಹೇಳ್ತಾ ಇರ್ತಾಳೆ. ಆದರೆ ಇಲ್ಲಿ ಅಣ್ಣಾಜಿ ಮಾತ್ರ ಏನು ಕೂಡ ಕೇಳಿಸ್ಕೊಳೋದಿಲ್ಲ. ನೀನು ಸುಮ್ಮನೆ ಹೋದರೆ ಸರಿ, ಇಲ್ಲ ಅಂದರೆ ಇಲ್ಲೇ ಸುಟ್ಟಾಕ್ಬಿಡ್ತೀನಿ ಅಂತೆಲ್ಲ ಅಣ್ಣಾಜಿ ಗನ್ ತಗೊಂಡು ಅವಳಿಗೆ ಶೂಟ್ ಮಾಡ್ಲಿಕ್ಕೆ ಅಂತ ಹೋಗ್ತಾ ಇರ್ತಾನೆ. ದ್ಯಾಮವ್ವನ್ನ ಅಲ್ಲಿಂದ ಮನೆಯಿಂದ ಹೊರಗಡೆ ಹಾಕ್ತಾರೆ. ಹೊರಗಡೆ ಹಾಕಿದ ತಕ್ಷಣ ಅಲ್ಲಿಂದ ಸ್ವಲ್ಪ ರುಕ್ಮಿಣಿ ಮತ್ತೆ ಚಾರು ಅವರೆಲ್ಲ ನೆಮ್ಮದಿ ಆಗ್ತಾರೆ. ಅಂದ್ರು ದ್ಯಾಮವ್ವ ಹೊರಟೋದ್ಲು ಅಂತೆಲ್ಲ ಎಲ್ಲರೂ ಕೂಡ ಖುಷಿ ಕೂಡ ಪಡ್ತಾರೆ. ಇಲ್ಲಿ ಕೋದಂಡ ಮತ್ತೆ ಕೃಷ್ಣ ಅದಾದ್ಮೇಲೆ ರಾಮಾಚಾರಿ ಅಪ್ಪ ಮೂರು ಜನ ಕೂಡ ಇರ್ತಾರೆ. ರಾಮಾಚಾರಿ ತಕ್ಷಣ ಕೋದಂಡನಿಗೆ ಕಾಲ್ ಮಾಡಿ ಒಳ್ಳೆ ವಿಷಯ ಇದೆ, ಒಳ್ಳೆ ಸುದ್ದಿ ಇದೆ ಅಂತ ಹೇಳಿ ಫೋನ್ ಕಾಲ್ನ ಕಟ್ ಮಾಡ್ತಾನೆ. ನಾನು ಜಾಸ್ತಿ ಮಾತಾಡೋಂಗಿಲ್ಲ ಅಂತೆಲ್ಲ ಹೇಳಿ ಕಟ್ ಮಾಡ್ತಾನೆ. ಅದಾದ್ಮೇಲೆ ಇಲ್ಲಿ ಕೋದಂಡ ಹೇಳ್ತಾನೆ, ಅಪ್ಪಾಜಿ ಒಂದು ಒಳ್ಳೆ ವಿಷಯ ಅಂತೆ, ಆದರೆ ಅವನು ಜಾಸ್ತಿ ಮಾತಾಡಲಿಲ್ಲ, ಬೇಗ ಫಿಕ್ಸ್ ಮಾಡ್ಕೊಳ್ಳಿ ಅಂತೆಲ್ಲ ಹೇಳ್ತಾ ಇದ್ದ ಅಂತೆಲ್ಲ ರಾಮಾಚಾರಿ ಅಪ್ಪಗೆ ಹೇಳ್ತಾ ಇರ್ತಾನೆ. ಅದಾದಮೇಲೆ ಹೌದಾ ಅಂತ ರಾಮಾಚಾರಿ ಅಪ್ಪ ಕೂಡ ಖುಷಿ ಪಡ್ತಾ ಇರ್ತಾನೆ. ಇಲ್ಲಿ ಮತ್ತೆ ಮುರಾರಿ ಅದಾದಮೇಲೆ ಚಾರು ಪ್ರತಿಯೊಬ್ಬರು ಕೂಡ ತುಂಬ ಖುಷಿಯಾಗಿರ್ತಾರೆ. ಸದ್ಯ ಹೆಂಗೋ ದ್ಯಾಮವ್ವ ಹೋದ್ಲು ಅಂತೆಲ್ಲ ಎಲ್ಲರೂ ಕೂಡ ಖುಷಿಯಾಗಿರ್ತಾರೆ. ಇಲ್ಲಿ ಪಾರ್ವತಿ ಹೇಳ್ತಾಳೆ, ನಾಳೆನೇ ಬರ್ತಾರೆ ಗಣಿ ಕಡೆಯವರು, ಅವ್ರನ್ನ ಏನಾದರೂ ಮಾಡಿ ಇಲ್ಲಿಂದ ಓಡಿಸ್ಬೇಕು ಅಂತ ಎಲ್ಲರೂ ಕೂಡ ನಿಂತ್ಕೊಂಡು ಸ್ಕೆಚ್ ಕೂಡ ಹಾಕೊತಾ ಇರ್ತಾರೆ. ಅದೇ ರೀತಿ ಮುರಾರಿ ಕೂಡ ಹೇಳ್ತಾ ಇರ್ತಾರೆ, ಮುರಾರಿ ನೀನು ನೋಡ್ಕೋಬೇಕು ಒಂದು ಕೈ ಅಂತೆಲ್ಲ ಹೇಳ್ತಾ ಇರ್ತಾರೆ. ಅಯ್ಯ ಮತ್ತೆ ಇನ್ನೂ ಹಂಗೆ ಇರ್ಬೇಕಾ ಅಂತೆಲ್ಲ ಅವನು ಅಂತ ಇರ್ತಾನೆ. ಹೌದು ಏನು ಮಾಡೋದು ಅಂತೆಲ್ಲ ಚಾರು ಕೂಡ ಹೇಳ್ತಾ ಇರ್ತಾಳೆ. ಇಲ್ಲಿ ಕೃಷ್ಣನ್ಗೆ ತುಂಬ ಟೆನ್ಷನ್ ಆಗ್ತಿರುತ್ತೆ. ಏನು ಮಾಡ್ತಾವ್ರೆ, ಎಲ್ಲಿ ಹೋಗಿದ್ದಾರೆ, ಏನು ಆಗ್ತಿದೆ, ಸ್ವಲ್ಪನೂ ಹೇಳ್ತಾ ಇಲ್ವಲ್ಲ, ಏನು ಮಾಡಲಿ, ಮನೆಯಲ್ಲಿ ಇದ್ದರೆ ನಂಗೆ ಗೊತ್ತಾಗೋದಿಲ್ಲ, ಮನೆಯಿಂದ ಹೊರಗಡೆ ಹೋದ್ರೆ ಮಾತ್ರ ಗೊತ್ತಾಗುತ್ತೆ ಪ್ರತಿಯೊಂದು ಕೂಡ, ನಾನು ತಿಳ್ಕೊಂಡ್ಲೇಬೇಕು ಅಂತ ಅವನಿಗೆ ತಲೆ ಕೆಟ್ಟೋಗ್ತಿರುತ್ತೆ. ಏನು ಮಾಡಲಿ ಅಂತೆಲ್ಲ ಅವನು ಕೂಡ ಯೋಚನೆ ಮಾಡ್ತಾ ಇರ್ತಾನೆ. ಆದರೆ ಏನು ಕೂಡ ಅವನಿಗೆ ಗೊತ್ತಾಗ್ತಿರೋದಿಲ್ಲ. ಇಲ್ಲಿ ಮನೆಗೆ ಗಂಡಿನ ಕಡೆಯವರು ಕೂಡ ಬರ್ತಾರೆ. ಅಂದರೆ ಇಲ್ಲಿ ಫಸ್ಟು ದಮಯಂತಿ ಬರ್ತಾಳೆ. ಅಯ್ಯೋ ಅಯ್ಯೋ ಆದರ್ಶ ಬಂದೇ ಬಿಟ್ಟೆ ಅಂತ ಅವಳು ಕೂಡ ಬಂದ ತಕ್ಷಣ ಅವನ್ನ welcome ಕೂಡ ಮಾಡ್ಕೊತಾಳೆ. ಹಾಂ ಅತ್ತಮ್ಮ ಇವಾಗ ಬಂದೆ ಅಂತೆಲ್ಲ ಅವನು ಕೂಡ ಹೇಳ್ತಾನೆ. ತಕ್ಷಣ ಇಲ್ಲಿ ಚಾರು ಎಲ್ಲ ನಿಂತ್ಕೊಂಡು ನೋಡ್ತಾ ಇರ್ತಾಳೆ, ಯಾರೋ ಬಂದರು ಅಂತ. ಅದಂದರೆ ರಾಮಾಚಾರಿ ಮತ್ತು ಅವರ ಅಮ್ಮ ಪ್ರತಿಯೊಬ್ಬರು ಕೂಡ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಏಯ್ ಬಾರೆ ಇಲ್ಲಿ ಆರತಿ ಬೆಳಗು ಅಂತ ದಮಯಂತಿ ಮತ್ತು ಶಾಂತ ಇಬ್ಬರು ಕೂಡ ಹೇಳ್ತಾರೆ. ಅದಾದಮೇಲೆ ಆರತಿ ಬೆಳಗ್ಬಿಟ್ಟು ಒಳಗೆ ಕೂಡ welcome ಮಾಡ್ಕೊತಾರೆ. ಅದೇ ರೀತಿ ಅವ್ರ ಫ್ರೆಂಡ್ಸ್ ಕೂಡ ಇಬ್ಬರು ಇರ್ತಾರೆ. ಅಂದರೆ ಅವರು ಒಂಥರ ಜಾಲಿ ಮಾಡಲಿರ್ತಾರೆ, ಅಂದರೆ ತಿಕ್ ತಿಕ್ಲ ಥರ ಅವ್ರು ಕೂಡ ಆಡ್ತಾ ಇರ್ತಾರೆ. ಆರತಿ ಮಾಡಲಿಕ್ಕೆ ಅಂತ ಮುರಾರಿ ಬರ್ತಾನೆ. ತಕ್ಷಣ ಅವನ ಫ್ರೆಂಡ್ಸು ಅವನ್ನ ರೇಗಿಸ್ಲಿಕ್ಕೆ ಅಂತ ಶುರು ಮಾಡ್ತಾರೆ. ಆದರೂ ಅದೆಲ್ಲ ಆಗಿ ಒಳಗಡೆ ಬರ್ತಾರೆ. ಇಲ್ಲಿ ಚಾರು ಮತ್ತು ರಾಮಾಚಾರಿ ಎಲ್ಲ ನಿಂತ್ಕೊಂಡು ನೋಡ್ತಾ ಇರ್ತಾರೆ, ಯಾರು ಇರ್ಬೋದು ಏನು ಅಂತ. ಓ ಇವರು ಅವನ ತಮ್ಮನ ಮಗ ಇರ್ಬೋದು ಅಂತೆಲ್ಲ ಪ್ರತಿಯೊಬ್ಬರು ಕೂಡ ಅಂದ್ಕೊಂಡು ನೋಡ್ತಾ ಇರ್ತಾರೆ. ಇದೆಲ್ಲ ಆದಮೇಲೆ ಮನೆ ಒಳಗಡೆ ಕೂಡ ಬರ್ತಾರೆ. ಬಂದ ತಕ್ಷಣ ಇಲ್ಲಿ ಫಸ್ಟು ಈ ಕಡೆಯಿಂದ ಚಾರು ಇರ್ತಾಳೆ. ಇಲ್ಲಿ ರುಕ್ಮಿಣಿ ಕೂಡ ಬರ್ತಾಳೆ. ಬಂದ ತಕ್ಷಣ ಏ ರಂಬೆ ಮೇನಕೆ, ಇದೇನು ಮೈನೋ ಸ್ವರ್ಗನೋ ಅಂತೆಲ್ಲ ರೇಗಿಸ್ತಾ ಇರ್ತಾರೆ. ಅದೇ ರೀತಿ ಇಲ್ಲಿ ಚಾರುಗೆ ಒಂಥರ ಸಿಟ್ಟು ಕೂಡ ಬರುತ್ತೆ, ಏನು ಕೂಡ ಅವರು ಹೇಳೋದಿಲ್ಲ. ಇದೆಲ್ಲ ಆದಮೇಲೆ ಇಲ್ಲಿ ರುಕ್ಮಿಣಮ್ಮ ಮಾತಾಡಿಸ್ಲಿಕ್ಕೆ ಅಂತ ಅಂದರೆ ಆದರ್ಶ ಬರ್ತಾನೆ. ಬಂದ ತಕ್ಷಣ ಹಾಯ್ ಅಂತಾನೆ. ಇನ್ನೇನು ತಪ್ಕೊಳಕ್ಕಂತ ಹೋಗ್ತಾನೆ. ತಕ್ಷಣ ರುಕ್ಮಿಣಿ ನೂಕ್ಬಿಡ್ತಾಳೆ ಹಿಂದಗಡೆನೆ. ನೂಕ್ಬಿಟ್ಟು, ಏಯ್ ನಾನು ನಿನ್ನ ಮದುವೆ ಆಗೋನು, ಏನು ತಪ್ಪು ಅಂತೆಲ್ಲ ಅವನು ಕೂಡ ಕೇಳ್ತಾನೆ. ಹಾಗಂತ ಮುಟ್ಟು ಮಾತಾಡಿಸ್ಬೇಕಾ ಅಂತೆಲ್ಲ ರುಕ್ಮಿಣಿ ಹೇಳ್ತಾ ಇರ್ತಾಳೆ. ಹಾಗೆ ಮಾತಾಡಿಸ್ಬೇಕಾ ಅಂತೆಲ್ಲ ಅವನು ಕೂಡ ಹೇಳ್ತಾ ಇರ್ತಾಳೆ. ತಕ್ಷಣ ಅಲ್ಲಿ ದಮಯಂತಿ ಬರ್ತಾಳೆ. ಬಂದ ತಕ್ಷಣ ಏಯ್ ಯಾಕೆ ಆ ರೀತಿ ಎಲ್ಲ ಮಾಡ್ತಿದ್ಯಾ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಇದೆಲ್ಲ ಆದಮೇಲೆ ಶಾಂತ ಕುತ್ಕೋಬೇಕು ಅಂತ ಬರ್ತಾಳೆ. ಆದರೆ ಅದೇ ಟೈಮಿಗೆ ಬಂದ್ಬಿಟ್ಟು ಚಾರು ಆ ಸೋಫಾನ ಸ್ವಲ್ಪ ಹಿಂದಗಡೆ ನೂಗ್ತಾಳೆ. ಅವಳು ಜಾರಿ ಕೆಳಗೆ ಕೂಡ ಬಿದ್ದೋಗ್ತಾಳೆ. ಅಯ್ಯಯ್ಯೋ ಅಂತ ಬಡ್ಕೊಂತಾಳೆ. ಆದರೆ ದಮಯಂತಿ ನಿಂತ್ಕೊಂಡು ನೋಡ್ತಾ ಇರ್ತಾಳೆ, ಏನು ಮಾಡ್ತಿದ್ದಾರೆ ಇವರು ಅಂತ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.